ಇವತ್ತು ತಾನೇ ಜಸ್ಟ್ ನಾನು ನೂತನ ಕಮಿಷನರ್ ಆಗಿ ನಾನು ಚಾರ್ಜ್ ತೊಗೊಂಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿ ಮತ್ತು ನಮ್ಮ ಗೃಹ ಸಚಿವರು ಮತ್ತು ಚೀಫ್ ಸೆಕ್ರೆಟರಿ ಮೇಡಮ್ ಅವರು ಮತ್ತು DG ಸಾಹೇಬರು ಅವರು ಎಲ್ಲ ಆದೇಶದಂತೆ ನಾನು ತಕ್ಷಣ ಈಗಲೇ ಚಾರ್ಜ್ ತೊಗೊಳ್ಬೇಕಾಗಿದ್ದು ನನಗೆ ಸೂಚನೆ ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ನಾನು ಇದು ಭಾಳ ಒಂದು ಆಡ್ ಅವರ್ ಇದೆ, ಆದರೂ ನಾನು ಈಗ ಜಸ್ಟ್ ಬಂದು ಚಾರ್ಜ್ ತೊಗೊಂಡಿದ್ದೀನಿ. ಮುಂದೆ ಬೆಳಗ್ಗೆಯಿಂದ ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಸಲಹೆ ಮಾತಾಡಿಕೊಂಡು ಏನೇನಿದೆ ನಾವು ನಮ್ಮ ಕ್ರಮ ತೋರಿಸ್ತೀವಿ.
ಸರ್, ನೀವು ಒಂದು ಕಠಿಣ ಸಮಯದಲ್ಲಿ ಈಗ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ, ಮತ್ತೆ ಒಂದು ದೊಡ್ಡ ಕೇಸ್ ಕೂಡ ಈಗ ನಿಮ್ಮ ಮುಂದೆ ಇರುವಂತದ್ದು ಸರ್. ಅದನ್ನ ಯಾವ ರೀತಿ ತನಿಖೆ ಮಾಡ್ತೀರಾ ಮತ್ತೆ ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡುವಂತ ಸರ್, ನಿಮ್ಮ ಯೋಜನೆ ಹೇಗಿದೆ?
ನಾನು ಹೇಳಿದೆನ, ಈಗ ಜಸ್ಟ್ ನಾನು ತಕ್ಷಣ ನಿಮಗೆ ಗೊತ್ತಿರ್ಬೋದು, ಒನ್ ಅವರ್ ಆಗಿಲ್ಲ ಆರ್ಡರ್ ಇಶ್ಯೂ ಆಗಿ. ಸೊ ಸೂಚನೆ ಅದಾದಮೇಲೆ ಹೌದು ನಿಜ, ಇದು ಒಂದು ಸರ್ಕಮ್ಸ್ಟಾನ್ಸಸ್ ಸ್ವಲ್ಪ ಬೇರೆ ಟೈಪ್ ಇದೆ.